ಮೇಲ್ಮರುವತ್ತೂರು ಆದಿ parasakthi ಸಿದ್ಧರಪೀಠದ ಅವತಾರ ದೈವ, ಒಂದೇ ತಾಯಿ ಒಂದೇ ಕುಲ ಎಂಬ ಒಗ್ಗಟ್ಟನ್ನು ಸಾರಿದ ಪ್ರಪ್ರಥಮ ಗುರುಗಳಾದ ಬಂಗಾರು ಅಡಿಗಳಾರ್ ಅವರ 85ನೇ ವರ್ಷದ ಜನ್ಮ ಮಹೋತ್ಸವವನ್ನು ಇಲ್ಲಿ ಆಚರಿಸ್ತಾ ಇದ್ದಾರೆ. ಇವ್ರನ್ನ om shakti ತಾಯಿ ಅವತಾರ ಅಂತಲೂ ಹೇಳ್ತಾರೆ. ಇವ್ರಿಗೆ ಎಲ್ಲರೂ ಬಂಗಾರು ಅಡಿಗಳಾರ್ ಅಂತ ಹೇಳಲ್ಲ, Bangaru amma ಅಂತಲೇ ಹೇಳ್ತಾರೆ ಇವ್ರನ್ನ. ಮಾರ್ಚ್ 3ನೇ ತಾರೀಕು ಅವರ ಜನ್ಮೋತ್ಸವವನ್ನು ಆಚರಿಸ್ತಾರೆ. ಮೇಲ್ಮರವತ್ತೂರಲ್ಲಂತೂ ರಥೋತ್ಸವನೇ ಮಾಡ್ತಾರೆ ಇವರ ಜನ್ಮದಿನಾಚರಣೆಗೆ. ಎಂದಿನಂತೆಯೇ ಅಮ್ಮನವರ ಅಲಂಕಾರ ತುಂಬ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಸ್ತ್ರೀ ಶಕ್ತಿಗಳನ್ನು ಮಂತ್ರ ಪಠಣೆ ಮಾಡಿ ಪೂಜೆನ ಮಾಡಿದ್ವಿ. ಮರವತ್ತೂರಲ್ಲಂತೂ ಅಮ್ಮನವರ ಅಲಂಕಾರ ವಿಜೃಂಭಿಸ್ತಾ ಇರುತ್ತೆ ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇನ್ನೊಂದು ಇವ್ರ ಮಂಡಳಿಯ ಸೇವೆನ ಮೆಚ್ಚಲೇಬೇಕು. ತೋರಿಕೆಯ ಅಲಂಕಾರಕ್ಕಿಂತ ವೃದ್ಧಾಶ್ರಮಕ್ಕಾಗಿರಬಹುದು, ಅನಾಥ ಮಕ್ಕಳಿಗೆ ಆ ತಾಯಿಯ ಪರವಾಗಿ ಇವ್ರ ಅಳಿಲು ಸೇವೆನ ಒದಗಿಸ್ತಾ ಇರೋದಕ್ಕೆ ಧನ್ಯವಾದಗಳು.